ಹಿಂದಿನ ಮಾತಿನಲ್ಲಿ ಕಂಠದಲ್ಲಿ ಹೆಚ್ಚಾಗಿ ಬೆಳೆದ ಮಾಂಸದ ಮುದ್ದೆಯೇ ಈ ನಾಲಿಗೆ, ಅದು ಒಂದು ರೋಗ. ಯಾವಾಗ ಯಾನವಕ್ತಿ ಹರೇರ್ ಗುಣಾನ್, ಭಗವಂತನ ಇರುವ ಗುಣಗಳನ್ನ. ಈಗ ಕೆಲವೊಂದ್ ಸರ್ತಿ ಇದೊಂದು ಮೇಲ್ನೋಟಕ್ಕೆ ಡಿಕ್ಟೇಟರ್ಶಿಪ್ ತರ ಕಾಣುತ್ತೆ. ಏನು ಅಂದ್ರೆ ಅವನ ಬಗ್ಗೆ ಹೇಳಲಿಲ್ಲ ಅಂದ ಮಾತ್ರಕ್ಕೆ ಅವನನ್ನ ನಿಗ್ರಹಿಸ್ತಾನೆ ಅನ್ನುವ ರೀತಿಯಲ್ಲಿ. ಇಲ್ಲಿ ಹಾಗೆ ನಿರೂಪಣೆ ಮಾಡಲೇ ಇಲ್ಲ. ಯಥಾವತ್ತಾಗಿ ಅವನಲ್ಲಿ ಇರುವ ಸಹಜವಾದ ಗುಣವನ್ನ ಒಪ್ಪಿಕೊಂಡು ಅದನ್ನ ತನಗೆ ಬೇಕಾದಷ್ಟು ಉಪಕಾರ ಆಗಿದೆ ಅನ್ನುವ ಸ್ಥಿತಿಯಲ್ಲಿ ಹೇಳದೇ ಇದ್ರೆ ಅದು ದೋಷ ಅಂತ. ಇದೆ ಅಲ್ವಾ, ಗುಣಗಳಿದೆ, ನಾವು ಉಪಕೃತರು, ನಾವು ಆ ವ್ಯಕ್ತಿಯಿಂದ ಎಲ್ಲ ತರದ ಸೌಖ್ಯ ಸೌಕರ್ಯಗಳನ್ನು ಪಡೆದಿದ್ದೇವೆ. ಹಾಗಾಗಿಯೂ ಕೂಡ ಕೊಬ್ಬಿನಿಂದ ಅದನ್ನ ಹೇಳಲಿಕ್ಕೆ ನಮಗೆ ಅವಕಾಶ ಇದ್ದಾಗಲೂ ಅದಕ್ಕೆ ಬೇಕಿರುವ ವ್ಯವಸ್ಥೆಗಳನ್ನು ಪಡೆದಿದ್ರು, ಯಾರು ವ್ಯವಸ್ಥೆಯನ್ನ ಕೊಟ್ಟಿದ್ದಾರೋ ಆ ವ್ಯವಸ್ಥೆಯನ್ನ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ನಮ್ ನಮ್ಮ ಹತ್ರ ಸ್ವಲ್ಪವೂ ಸಮಾಧಾನ ಇಲ್ಲ ಅಂತಂದ್ರೆ ಅದು ಅನರ್ಥಕಾರಿಯಾದದ್ದು ಅನ್ನುವುದು ಈ ಒಟ್ಟು ಪದ್ಯದ ಸಾರ. ಮುಂದಿನ ಮಾತು ಹಿಂದೆ ನಾಲಿಗೆಗೆ ಸಂಬಂಧಪಟ್ಟಂತೆ ಹೇಳಿದ್ರು, ಮುಂದೆ ಚರಣಗಳಿಗೆ ಸಂಬಂಧಪಟ್ಟ ಮಾತನ್ನು ಹೇಳ್ತಾ ಇದ್ದಾರೆ. ಮುಂದೆ ಹದಿಮೂರು ಪದ್ಯಗಳು ಪ್ರದಕ್ಷಿಣೆ ಮತ್ತು ನಮಸ್ಕಾರಗಳ ಕುರಿತಾದ ಮಾತು. ಯೈರ್ಹಿನ ಕ್ರಿಯತೆ ವಿಷ್ಣೋಃ ಗೃಹ ಸಮ್ಮಾರ್ಜನಾದಿಕಂ ಅನ್ನೋದು ಇವತ್ತು ಎಕ್ಸ್ಟ್ರಾ ಪಾಠ ಸೇರ್ಕೊಂಡಿದೆ, ಅದು ಮೂಲದಲ್ಲಿಲ್ಲ. ಯಾಕೆಂದ್ರೆ ಇದು ಸಮ್ಮಾರ್ಜನೆಗೆ ಸಂಬಂಧಪಟ್ಟಂತೆ ಹೇಳುವಂಥದ್ದು ಕೈಗಳಿಗೆ ಹೇಳುದಿದ್ರೆ, ಇದು ಕಾಲಿನ ಪರಿ ಪರಿಚಯವನ್ನ ಮಾಡಿಕೊಡ್ತಾ ಇದೆ. ಅದರಿಂದಾಗಿ ಶ್ಲೋಕ ಇಷ್ಟೇ ಆ ಬಳಕೆಯಲ್ಲಿರುವುದು. ಚರಣೌ ತೌತು ಸಫಲೌ ಕೇಶವಾಲಯ ಗಾಮಿನೌ ತೇ ಚ ನೇತ್ರೇ ಮಹಾಭಾಗ ಯಾಭ್ಯಾಂ ಸಂದೃಶ್ಯತೆ ಹರಿ. ಚರಣೌ ತೌತು ಸಫಲೌ. ಅಲ್ಲಿ ಅದರ ಅದರಲ್ಲಿ ಈ ಹೆಚ್ಚಿನ ವಾಕ್ಯದ ಅಭಿಪ್ರಾಯ ಇಷ್ಟಿದೆ. ಯೈರ್ಹಿನ ಕ್ರಿಯತೆ ವಿಷ್ಣೋಃ ಗೃಹ ಸಮ್ಮಾರ್ಜನಾಧಿಕಂ. ಯಾರು ಭಗವಂತನ ಮನೆಯ ಕೊಳೆಯ ಪರಿಹರಿಸುವುದರಲ್ಲಿ, ಕಳೆಯುವುದರಲ್ಲಿ ತೊಡಗುವುದಿಲ್ಲವೋ ಅವನ ಕಾಲುಗಳು ವ್ಯರ್ಥ. ಅಥವಾ ಅದು ಏನು, ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ. ಒಂದೋ ಹಿಂದಿನ ಸಾಲಿಗೆ ಅದನ್ನು ಜೋಡಿಸಿಕೊಂಡ್ರೆ ಭಾರಭೂತೈಹಿ ಕಾರ್ಯವೇ ಕಿಂ ತಸ್ಯ ಪಶೋದ್ವಿಜ, ಅಲ್ಲಿಗೂ ಸಂಬಂಧ ಇಲ್ಲ, ನಾಲಿಗೆಯಿಂದನೂ ಅದನ್ನು ಮಾಡ್ಲಿಕ್ಕೆ ಆಗುವಂಥದ್ದಲ್ಲ. ಅಂಥ ಇಂದ್ರಿಯಗಳು ಯಾವುದು ಅಂತ ಅಲ್ಲಿ ಸ್ಪಷ್ಟ ಶಬ್ದವೂ ಇಲ್ಲ. ಆದ್ರಿಂದ ಚರಣವು ತೌತು ಸಫಲವು, ಯಾವುದು ಕೇಶವಾಲಯ ಗಾಮಿನವು, ಭಗವಂತನ ದೇವತೆಗಳ ಗುರುಗಳ ಬಳಿ ಸಾಗುವ ಪಾದಗಳೇ ನಿಜವಾದ ಪಾದಗಳು. ಚರಣವು ತೌತು ಸಫಲವು ಕೇಶವಾಲಯ ಗಾಮಿನವು. ಲೋಕದಲ್ಲಿ ಸಾಮಾನ್ಯ ಚರಣ ಶಬ್ದ ಚರಣಂ ಅನ್ನುವ ರೀತಿ ಪ್ರಯೋಗ ಆಗುತ್ತೆ. ಇಲ್ಲಿ ಚರಣವು ತೌ ತು ಸಫಲವು, ಪುಂಲಿಂಗದ ಶಬ್ದ ಪ್ರಯೋಗ ಮಾಡುವುದರ ಮೂಲಕ ಪೌರುಷವನ್ನ ಹೊಂದುವುದು ಯಾವಾಗ ಅಂದ್ರೆ ಅದಕ್ಕೆ ಪೌರುಷ ಇದೆ ಅಂತ ಗುರುತಿಸ್ಲಿಕ್ಕೆ ಸಾಧ್ಯ ಆಗುದು ಯಾವಾಗ ಅಂದ್ರೆ ಅದು ಕೇಶವನ ಮನೆಯ ಕಡೆಗೆ ಸಾಗಿದಾಗ ಮಾತ್ರ. ಹಾಗಲ್ಲದೆ ಹೋದ್ರೆ ಕೇಶವನ ಅಂದ್ರೆ ನಮ್ಮ ಮನೆಯಲ್ಲೇ ದೇವರ ಕೋಣೆಯ ಕಡೆಗೆ ಹೋಗುದಿರಬಹುದು, ಅಥವಾ ನಮ್ಮ ಮನೆಯಿಂದ ಹೊರಗಡೆ ಊರ ಹೊರಭಾಗದ ಗುಡಿಗೆ ಸಾಗುದಿರ್ಬೋದು. ಮನೆಯಲ್ಲಿ ಹೋಗುದು ಚರಣಗಳಿಗೆ ಎರಡೇ ಹೆಜ್ಜೆ ಆದ್ರೂ ಕೂಡ ಆ ಹೆಜ್ಜೆಗೆ ಸಾರ್ಥಕ್ಯ ಇದೆ ಅನ್ನೋದು ತಾತ್ಪರ್ಯ. ಆದ್ರೆ ಇನ್ನೊಂದು ಸಂಗತಿ ಇದರಿಂದ ಸ್ವಲ್ಪ ಅರ್ಥ ಆಗುತ್ತೆ. ಈ ಪುರಾಣಗಳ ಕಾಲ ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನದ್ದು.
ಅಂದ್ರೆ ದೇವಾಲಯದ ಕಲ್ಪನೆ ಯಾರೋ ಇಲ್ಲಿಗೆ ಇತ್ತೀಚೆಗೆ ಬಂದವರು ಆಚೆಯಿಂದ ಹೊತ್ಕೊಂಡು ಬಂದ್ರು ಅಂತೆಲ್ಲ ಏನೇನೋ ಎಡವಟ್ಟುಗಳನ್ನ ಮಾತಾಡ್ತಿರ್ತಾರೆ. ಮಹಾಭಾರತದಲ್ಲೂ ರುದ್ರದೇವರ ಗುಡಿಯ ಬಗ್ಗೆ, ಕೇಶವನ ಗುಡಿಯ ಬಗ್ಗೆ ಮಾತು ಬರುತ್ತೆ. ರಾಮಾಯಣದಲ್ಲೂ ಅವನು ದೇಗುದ ದೇಗುಲದ ವ್ಯವಸ್ಥೆಯನ್ನ ಸರಿಪಡಿಸಿದ ಅಂತೆಲ್ಲ ಮಾತುಗಳು ಏನೇನಿತ್ತು ಅಂತ ಊರನ್ನ ಪರಿಚಯಿಸುವಾಗ ಮಹಾ ದೇವಾಲಯವನ್ನ ಹೇಳಿದ ಮಾತುಗಳಿವೆ. ರಾಮ ಮತ್ತೆ ರಾಮೇಶ್ವರದಂತದ್ದ ಅದರ ಪ್ರತಿಷ್ಠೆಯನ್ನು ಮಾಡಿದರ ಉಲ್ಲೇಖವನ್ನು ಕೂಡ ನಾವು ನೋಡ್ತೇವೆ. ಒಟ್ಟಂತೂ ದೇವತಾ ಶಕ್ತಿ ಅಂತ ಅನ್ನೋದು ನಿರಂತರ ಒಂದು ಒಂದು ದೊಡ್ಡ ಸನ್ನಿಧಾನದಲ್ಲಿ ಇದೆ ಅನ್ನೋದು ಹಳೆಯ ಕಾಲದಿಂದಲೂ ಸಿದ್ಧವಾದ ಸಂಗತಿ. ಅದು ಈಗ ಯಾರೋ ಇತ್ತೀಚೆಗೆ ಅವರಿಗೆ ಇಷ್ಟ ಬಂದಂತೆ ತಂದು ಕೂಡಿಸಿದ್ದಲ್ಲ. ಯಾವಾಗಕ್ಕೆ ಬೇಕೋ ಆವಾಗಕ್ಕೆ ಆ ಕಾರ್ಯವನ್ನ ಎಲ್ಲಾ ಕಾಲ ಎಲ್ಲಾ ಪರಿಸ್ಥಿತಿಯು ಕೂಡ ತನಗೆ ಬೇಕಾದಂತೆ ಜೋಡಿಸಿಕೊಳ್ಳುತ್ತೆ. ಇಲ್ಲಿ ಹೇಳಲಿಕ್ಕೆ ಮುಖ್ಯವಾಗಿ ಪ್ರಯತ್ನಿಸಿದ ಮಾತು, ಸಫಲ ಆಗುವುದು ಯಾವಾಗಲೂ ಕೂಡ ಅದು ಏನ್ ಮಾಡ್ಬೇಕಿತ್ತು ಅದನ್ನು ಮಾಡಿದ್ರೆ ಮಾತ್ರ ಅಂತ. ಎಲ್ಲ ಎಲ್ಲ ಇಂದ್ರಿಯಗಳಿಗೂ ಇದು ಸಮಾನವಾದ ವಿಷಯ. ತೇಚ ನೇತ್ರೇ ಮಹಾಭಾಗ, ಮಹಾಭಾಗ ಅಂದ್ರೆ ಭಾಗ್ಯವಂತನೇ, ಅವುಗಳು ಕಣ್ಣುಗಳು, ಯಾಭ್ಯಾಂ ಸಂದೃಶ್ಯತೆ ಹರಿ. ಮತ್ತೆ ಇಲ್ಲಿ ಇದು ಮತ್ತೊಂದು ಮಾತು, ಹರಿಯನ್ನ ಸಂದೃಶ್ಯತೆ ಅಂತಂದ್ರೆ ಈ ಹೊರಗಣ್ಣಂತೂ ಆ ಮಣ್ಣು ನೀರು ಗಾಳಿ ಬೆಂಕಿಯಿಂದ ಉಂಟಾಗದೇ ಇರುವ ಪರಮಾತ್ಮನ ಶರೀರವನ್ನ ಕಾಣುವುದಕ್ಕದಕ್ಕೆ ಅವಕಾಶ ಇಲ್ಲ. ಹಾಗಿದ್ರೂ ಅದು ಕಾಣುತ್ತೆ ಅಂತ ಅಂದ್ರೆ ನಾವು ಹೊರಗಿನಿಂದ ದೇವಸ್ಥಾನದಲ್ಲಿ ಕಾಣುವ ಪ್ರತಿಮೆ ಅಥವಾ ಮನೆಯಲ್ಲಿ ನಾವು ಪೂಜಿಸುವ ಚಿತ್ರ ಪಟ ಇರಬಹುದು, ಅಥವಾ ಶಾಲಗ್ರಾಮಾದಿ ಪ್ರತಿಮೆಗಳಿರಬಹುದು, ಅಥವಾ ನಮ್ಮ ಮನೆಯ ಸುತ್ತ ಇರುವ ಭಗವಂತನ ಪ್ರತೀಕ ಅಂತ ನಿರಂತರ ಕೊಂಡಾಡುವ ಅಶ್ವತ್ಥಾದಿ ಮರಗಳಿರಬಹುದು. ಇವೆಲ್ಲವೂ ಕೂಡ ಭಗವಂತನ ಪ್ರತೀಕವೇ. ಆ ಕಡೆಗೆ ಕಾಲು ಹಾಯಬೇಕು, ಆ ಕಡೆಗೆ ಕಣ್ಣು ಹೊದೆಯಬೇಕು. ಆಗ ಆ ಕಣ್ಣಿಗೆ ಸಾರ್ಥಕ್ಯ, ಆ ಕಾಲುಗಳಿಗೆ ನಿಜವಾದ ಅಸ್ತಿತ್ವ ಅನ್ನೋದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಅದರಿಂದಾಗಿ ಕೇಶವ ಆಲಯ ಗಾಮಿನೌ, ಕೇಶವನ ಆಲಯದ ಕಡೆಗೆ ಸಾಗುವ ಮಹಾ ಪ್ರಯೋಜನ ಕಾಲಿಗೆ ಯಾವಾಗ ಆಗುತ್ತೋ ಆ ಕಾಲಿಗೆ ಕಾಲು ಅನ್ನೋದು ಕರೀಲಿಕ್ಕೆ ಸಾರ್ಥಕವಾಗತ್ತೆ ಅನ್ನೋದು ಒಟ್ಟ ಅಭಿಪ್ರಾಯ. ಕಿಂ ತಸ್ಯ ಚರಣೈಃ ಕಾರ್ಯಂ ವೃಥಾ ಸಂಚರಣೈರ್ದ್ವಿಜ ಯೈರ್ಹಿನ ವ್ರಜತೆ ಜಂತು ಕೇಶವಾಲಯ ದರ್ಶನೇ. ಹುಟ್ಟಿ ಬಂದಂತಹ ಮನುಷ್ಯ ಕೇಶವನ ಮಂದಿರಗಳಿಗೆ ಸಾಗದೆ, ಮಂದಿರದಲ್ಲಿರುವ ಭಗವಂತನ ರೂಪವನ್ನು ಕಾಣದೆ, ಹಾಗೆ ವೃಥಾ ಸಂಚರಣೈ, ಅಂಡಲೆಯುವ ಕಾಲುಗಳು. ಅಂಡಲೆಯುವುದು ಅಂತಂದ್ರೆ ಗೊತ್ತು ಗುರಿ ಇಲ್ಲದೆ, ದಿಕ್ಕು ದೆಸೆ ಇಲ್ಲದೆ ಸುಮ್ನೆ ತಿರುಗ್ತಾ ಇರುವುದು. ಅದು ಆ ಎಲ್ಲ ಕಡೆಗೆ ಓಡಾಡ್ಲಿಕ್ಕಂತೂ ಮನುಷ್ಯನ ಆಸಕ್ತಿ, ಅವನಿಗೆ ಬೇಕಾದಲ್ಲಿ ಹೋಗ್ಲಿಕ್ಕೆ ಇದ್ದೇ ಇರುತ್ತೆ. ಅಲ್ಲಿಯೇ ಭಗವಂತನನ್ನು ಕಾಣುವುದಂದ್ರೂ ಸರಿನೇ. ಅವ್ರೇನು ಆ ದಿಕ್ ಜೋರ್ ಮಾಡ್ತಿಲ್ಲ, ನೀವು ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಹೋಗದಿದ್ರೆ ಹೀಗಾಗತ್ತೆ ಅಂತ ಯಾವತ್ತೂ ನಮ್ಮಲ್ಲಿ ಅದು ಒತ್ತಾಯದ ಕಾರ್ಯ ಅಲ್ಲ. ನಿಂಗೆ ಹೋಗ್ ಬಂದ್ರೆ ಲಾಭ ಇದೆ, ಹೋಗೋದ್ರಿಂದ ನಿನಗೆ ವೈಯಕ್ತಿಕವಾದ ಹಿತ ಇದೆ ಅನ್ನುವುದು ಅದರ ತಾತ್ಪರ್ಯ. ನೀನು ಹೋಗೋದ್ರಿಂದ ದೇವರಿಗೇನು ಲಾಭ ಇಲ್ಲ, ಅಲ್ಲಿಯ ದಾನದ ಹುಂಡಿಯನ್ನ ತುಂಬಿಸ್ಬೇಕು ಅನ್ನೋ ಉದ್ದೇಶದಿಂದ ಯಾವತ್ತೂ ಇಂಥ ಮಾತುಗಳನ್ನ ಶಾಸ್ತ್ರ ಹೇಳುವುದಿಲ್ಲ. ಆದ್ರೆ ಹೋಗಿ ಬಂದದ್ರಿಂದ ಅಲ್ಲಿ ಒಂದಿಷ್ಟು ಶಕ್ತಿಯನ್ನ ಆದಾನ ಮಾಡಿಕೊಂಡು ಬರುವುದಂತೂ ಸಾಧ್ಯ ಇದೆ. ಅದು ಆತ್ಮಿಕವಾದ ಬೆಳವಣಿಗೆಗೆ ಕಾರಣ ಅನ್ನುವ ಕಾಳಜಿಯಲ್ಲಿ ಕಾಣುತ್ತೆ ಹೊರತು ಕಾಳಜಿಯನ್ನು ಕಳಚಿಕೊಂಡ ಸ್ವಾರ್ಥದ ಹಿನ್ನೆಲೆಯಲ್ಲಿ ಹುಟ್ಟಿದ ಮಾತುಗಳಲ್ಲ ಅನ್ನೋದನ್ನು ನಾವು ಪರಿಗಣಿಸಬೇಕು. ಹುಟ್ಟಿ ಬಂದ ಮೇಲೆ ಭಗವಂತನ ಮಂದಿರಗಳನ್ನು ಕಾಣಲೆಂದು ಅದನ್ನು ಬಳಸಿಕೊಳ್ಳಬೇಕು. ಇಲ್ಲದೆ ಬರೀ ಎಲ್ಲೆಲ್ಲೋ ತಿರುಗ್ತಾನೆ, ಊರೆಲ್ಲ ತಿರುಗ್ತಾನೆ, ಅಲ್ಲಿ ಎಲ್ಲೂ ದೇವಸ್ಥಾನಕ್ಕೆ ಹೋದ್ರು ದೇವ್ರು ಕಾಣ್ಲಿಲ್ಲ ಅಂದ್ರೆ ಊರು ತಿರುಗಿದ ಹಾಗೇನೆ. ದೇವಸ್ಥಾನಕ್ಕೆ ಹೋಗದೇ ಇದ್ರು ಎಲ್ಲಿ ನೋಡಿದ್ರು ಅವನಿಗೆ ಭಗವಂತನ ಪ್ರಜ್ಞೆ ಅಪ್ರತೀಕಾಲಂಬನನಾಗಿ ಬದುಕಿದ್ದಾನೆ ಅಂತಂದ್ರೆ ಅದು ಕೂಡ ಕೇಶವಾಲಯ ದರ್ಶನವೇ. ಯಾಕೆಂದ್ರೆ ಆಲಯ ಅದು ಬಯಲಲ್ಲೂ ಇರಬಹುದು, ಆದ್ರೆ ಆಲಯದಲ್ಲೇ ಇದ್ದು ಬ ಹಾಗೆ ಏನು ಇಲ್ಲ ಅಂತ ಕೂತವನ ಕಥೆ ಆಲಯವು ಬಯಲೊಳಗು, ಬಯಲು ಆಲಯದೊಳಗು, ಆಲಯ ಬಯಲುಗಳೆರಡು ನಯನದೊಳಗು ಅಂತ ಕನಕದಾಸರು ಹೇಳಿದ ಹಾಗನ್ಸುತ್ತೆ. ಎರಡನ್ನು ಕಾಣುವ ಕಣ್ಣಿನಲ್ಲಿದೆ. ಆಲಯವನ್ನು ಬಯಲಲ್ಲಿ ಕಾಣಬಹುದು, ಬಯಲನ್ನು ಆಲಯದಲ್ಲಿ ಕಾಣಬಹುದು ಅಂತ. ಇದು ದರ್ಶನಕ್ಕಾಗಿ ಚಲಿಸುವ ಕಾಲುಗಳ ಮಹತ್ವವನ್ನು ಕಾಲಿಗೆ ನೋಡಿ, ಅದ್ಭುತ ಅದು ಮನುಷ್ಯನ ಕಾಲು ಅಂತ ಅನ್ನೋದು. ಎಲ್ಲ ಕಡೆ ಜಗತ್ತಿನಲ್ಲಿ ಕನಿಷ್ಠ ಪಕ್ಷ ಒಂದು ವಸ್ತು ನೇರ ನಿಲ್ಬೇಕು ಅಂತಂದ್ರೆ ಅದಕ್ಕೆ ಮೂರು ಡಾಟ್ ಬೇಕು.
ಆದ್ರೆ ಈ ಒಂದು ಪ್ರಾಣಿಯನ್ನ ಎರಡು ಕಾಲಿನಿಂದ ಇಟ್ಟು ಒಂದು ಬ್ಯಾಲೆನ್ಸ್ ಕೊಟ್ಟ. ಬೇರೆ ಯಾವುದು ಹೀಗೆ ಸುಲಭದಲ್ಲಿ ನಿಲ್ಲಿಕ್ಕಾಗುದಿಲ್ಲ. ಕಾಲು ಪಾದ ಅಂತಿದೆ, ಅದು ಅಗಲ ಇದೆ, ಇದೆಲ್ಲ ಆಮೇಲೆ. ಆದ್ರೆ ಲೋಕದ ಸಾಮಾನ್ಯ ವ್ಯವಸ್ಥೆಯನ್ನ ಮೀರಿ ಒಂದು ದೇಹಕ್ಕೆ, ಅದು ನೋಡಿ, ದೇಹದಲ್ಲಿ ಒಳಗಿನಿಂದ ನಮ್ಗೆ ಒಂದು ಅದಕ್ಕೆ ಬೇಕಾದ, ಅಂದ್ರೆ ಬ್ಯಾಲೆನ್ಸಿಂಗ್ಗೆ ಬೇಕಾದ ಒಂದು ವ್ಯವಸ್ಥೆ ಇದೆ. ಕೆಲವೊಂದ್ ಸರ್ತಿ ಸುಮ್ನೆ ನಿಂತಲ್ಲೇ ತಲೆ ತಿರುಗಿ ಬೀಳ್ತೇವೆ. ಆ ಕಿವಿಯ ಚಕ್ರದ ಒಳಭಾಗದಲ್ಲಿ ಎಲ್ಲೋ ಒಂದು ಕಡೆ ಚೂರು ಆಚೆ ಈಚೆ ಆಯ್ತು ಅಂತಂದ್ರೆ ತಲೆ ಸುತ್ತು ಬಂದ್ಲಿಕ್ಕೆ ಶುರು ಆದಾಗ ಆಗುತ್ತೆ. ದೇಹ ಸುಮ್ಮನೆ ನಿಲ್ಲುವುದು ಅಂತಾಗಿದ್ರೆ, ಎರಡು ಕಡ್ಡಿ ಇದೆ ಅನ್ನೋ ಕಾರಣಕ್ಕೆ ನಿಲ್ಲುವುದು ಅಂತಾಗಿದ್ರೆ, ನಾವು ಅದು ನಿರ್ಜೀವವಾಗಿದ್ದಾಗಲೂ ತಂದು ನಿಲ್ಲಿಸಿದ್ರೆ ನಿಲ್ಬೇಕಿತ್ತು. ಹಾಗಿಲ್ದೆ ಒಂದು ವ್ಯವಸ್ಥೆ ಮಾಡಿ ನಿಲ್ಸಿದ್ದಾನೆ. ಸುಮ್ಮನೆ ನಿಲ್ಲಿಕ್ ಸಾಧ್ಯ ಇಲ್ಲ. ಆ ಬಾ ಬ್ಯಾಲೆನ್ಸ್ ಅನ್ನೋದು ಭಾರಕ್ಕೆ ಅನುಗುಣವಾಗಿ ಯೋಚನೆ ಮಾಡಿದ್ರೆ, ಹೆಣವನ್ನ ಹಾಗೆ ಅಷ್ಟೇ ದಪ್ಪದ ಕಾಲುಗಳುಳ್ಳದ್ದನ್ನ ಅಡ್ಡಕ್ಕೆ ನಿಲ್ಲಿಸಿ ಅಗಲಗೊಳಿಸಿ ಕಾಲನ್ನ ನಿಲ್ಲಿಸಿದ್ರು ಕೂಡ ಅದು ಒಂದೋ ಹಿಂದಕ್ಕೆ ಒಂದೋ ಮುಂದಕ್ಕೆ, ಅಥವಾ ಕಾಲು ಒತ್ತೊತ್ತಾಗಿ ನಿಲ್ಲಿಸಿದ್ರೆ ಎಡಕ್ಕೋ ಬಲಕ್ಕೋ ಬಿದ್ದೇ ಬೀಳುತ್ತೆ. ಆದ್ರೆ ನಮ್ಗೆ ಎಚ್ಚರ ಇದ್ದಾಗ, ಬಹು ಪ್ರಜ್ಞೆ ಇದ್ದಾಗ ಆ ರೀತಿ ಬೀಳುವ ಪರಿಸ್ಥಿತಿ ಇಲ್ಲ. ಎಷ್ಟೋ ಹೊತ್ತು ನಿಂತೇ ಇರ್ತೇವೆ. ಇದು ಈ ಕಾಲು ಅನ್ನುವ ವ್ಯವಸ್ಥೆಯ ಜೊತೆಗೆ ಅವನ ಶರೀರಕ್ಕೆ ಕೊಟ್ಟ ಸಂಬಂಧ. ಒಂದು ಯಂತ್ರವನ್ನ ಸುಮ್ಮನೆ ಪ್ರೆಸೆಂಟ್ ಮಾಡಿದ್ರೆ ಆಗುದಿಲ್ಲ, ಅದು ಎಷ್ಟು ಕಾಲಕ್ಕೆ ವರ್ಕ್ ಆಗತ್ತೆ, ಎಷ್ಟು ಕಾಲದವರೆಗೆ ಇಂಥ ವ್ಯವಸ್ಥೆಯಿಂದ ಜಗತ್ತು ನಡೆಯತ್ತೆ ಅನ್ನುವುದನ್ನು ಕೂಡ ನೋಡಿದಾಗ ಕಾಲಿಗಿರುವ ಅಪರೂಪದ ಅಭಿವ್ಯಕ್ತಿ ಅಂತ ಅನ್ನೋದು ಅದ್ಭುತ ಅನ್ನೋದು ನಮಗೆ ಅನ್ಸುತ್ತೆ. ಯಾರು ಆ ರೀತಿ ಒಳ್ಳೆಯ ಉದ್ದೇಶಕ್ಕಾಗಿ ಪ್ರಯಾಣಗಳನ್ನು ಬೆಳೆಸುವುದಿಲ್ವೋ ಅವನಿಗೆ ಆ ಕಾಲುಗಳಿಂದ ಏನು ಫಲ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿಗೆ ನಾವು ಎರಡು ಪದ್ಯಗಳನ್ನು ನೋಡಿ ಎಂಬತ್ತು ಶ್ಲೋಕಗಳನ್ನು ನೋಡಿದ ಹಾಗಾಯಿತು. ಇನ್ನು ಸುಮಾರು ನೂರೈವತ್ತು ಶ್ಲೋಕಗಳ ತನಕ ನಾವು ನೋಡ್ಲಿಕ್ಕಿರುವಂಥದ್ದು.